Chetak TV ವೀಕ್ಷಕರಿಗೆಲ್ಲ ಸ್ವಾಗತ. ನಾಳೆ ಧಾರವಾಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ಸಮಾಜದ ವಿವಿಧ ಘಟಕಗಳ ಪದಾಧಿಕಾರಿಗಳ ಪೂರ್ವಭಾವಿ ಸಭೆಯನ್ನು ಸಮಾಜದ ಬಾಂಧವರು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿದರು. ಪಂಚಮಸಾಲಿ ಸಮಾಜದ ಧಾರವಾಡ ಜಿಲ್ಲಾಧ್ಯಕ್ಷರು ಶ್ರೀ ಸನ್ಮಾನ್ಯ ನಿಂಗಣ್ಣ ಕರಿಕಟ್ಟಿಯವರು.
ಮತ್ತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಅವರನ್ನ ಮನದಲ್ಲಿ ಸ್ಮರಿಸಿ, ಅದೇ ರೀತಿಯಾಗಿ ಅಣ್ಣ ಬಸವಣ್ಣವರನ್ನ ಹಾಗೂ ಉಳವಿಯ ಚೆನ್ನ ಬಸವಣ್ಣವರನ್ನ ಮನದಲ್ಲಿ ಸ್ಮರಿಸುತ್ತಾ, ಯಾವತ್ತು ಧಾರವಾಡ ಜಿಲ್ಲೆಯ ಎಲ್ಲ ಪಂಚಮಸಾಲಿ ಸಮಾಜದ ಗುರು ಹಿರಿಯರೇ, ಯುವಕರೇ, ತಾಯಂದಿರೇ, ಬರುವ ದಿನಾಂಕ 23 ಉಳವಿಯ ಕ್ಷೇತ್ರದಲ್ಲಿ ಎರಡನೆಯ ಬಾರಿಗೆ ಪಂಚಮಸಾಲಿ ಸಮಾಜದ ಮೀಸಲಾತಿಗಾಗಿ ಸಂಕಲ್ಪ ಸಭೆಯನ್ನು ಹಾಗೂ ಇಷ್ಟಲಿಂಗ ಪೂಜೆಯ ಕಾರ್ಯಕ್ರಮವನ್ನು ಪರಮ ಪೂಜ್ಯರ ನೇತೃತ್ವದಲ್ಲಿ ಹಮ್ಮಿಕೊಂಡಿರುವುದರಿಂದ ಇದೇ ಜೂನ್ 18 ನಾಳೆ ಬುಧವಾರ ಸಂಜೆ 4 ಗಂಟೆಗೆ ಧಾರವಾಡದ ಹಳಿಯಾಳ ರಸ್ತೆಯಲ್ಲಿರುವ ಲಿಂಗಾಯತ್ ಭವನದಲ್ಲಿ ಪೂರ್ವಭಾವಿ ಸಭೆಯನ್ನು, ಪಂಚಮಸಾಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು, ಲಿಂಗಾಯತ್ ಪಂಚಮಸಾಲಿ ಜಗದ್ಗುರು ಮಹಾಪೀಠ ಧರ್ಮಕ್ಷೇತ್ರ ಕೂಡಲ ಸಂಗಮ ವಹಿಸುವರು. ಅಧ್ಯಕ್ಷತೆಯನ್ನ ಶ್ರೀ ಸಿರ್ಸೈಲ್ ಬೋಳಣ್ಣವರು, ಉಳವಿ ಕ್ಷೇತ್ರದ ಸಂಕಲ್ಪ ಸಭೆಯ ಸ್ವಾಗತ ಸಮಿತಿ ಅಧ್ಯಕ್ಷರು ಹಾಗೂ ತಾಲೂಕಾ ಘಟಕ ಬೈಲಹೊಂಗಲ ಇವರು ವಹಿಸಲಿದ್ದಾರೆ. ಈ ಸಭೆಗೆ ಧಾರವಾಡ ಜಿಲ್ಲೆಯ ಎಲ್ಲ ಪಂಚಮಸಾಲಿ ಸಮಾಜದ ಎಲ್ಲ ಘಟಕಗಳ ಜಿಲ್ಲಾ ತಾಲೂಕು ಘಟಕಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಯುವ ಘಟಕ, ಪಂಚಸೇನಾ, ಮಹಿಳಾ ಘಟಕ, ರೈತ ಘಟಕ, ವಿದ್ಯಾರ್ಥಿ ಪರಿಷತ್, ವಕೀಲರ ಪರಿಷತ್ ಪದಾಧಿಕಾರಿಗಳು ತಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಮಾಹಿತಿಯನ್ನು ನೀಡುವುದರ ಮುಖಾಂತರ ನಾಳೆಯ ಸಭೆಗೆ, ಪೂರ್ವಭಾವಿ ಸಭೆಗೆ ತಾವೆಲ್ಲರೂ ಆಗಮಿಸಿ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಈ ಸಭೆಗೆ ತಾವೆಲ್ಲರೂ ಬಂದು ಶೋಭೆಯನ್ನು ತರಬೇಕು. ಪಂಚಮಸಾಲಿ ಸಮಾಜದ ಮೀಸಲಾತಿಯ ಚಳವಳಿಯನ್ನ ತಾವೆಲ್ಲರೂ ಸದಾ ಬೆಂಬಲಿಸಿ ಈ ಸಭೆಗೆ ಆಗಮಿಸಿ ಈ ಸಭೆಗೆ ಯಶಸ್ಸನ್ನು ತರಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ ಇಂದ್ರಿಯಗಳೆಂಬ ಟೊಂಗೆ ಟೊಂಗೆಗೆ ಹಾರುತ್ತಾ ವಿಷಯಗಳೆಂಬ ಫಲವನ್ನು ಬಯಸಿ. ಮನಸ್ಸನ್ನೋದು ಬಹಳ ದೃಢವಾಗಿರ್ಬೇಕು. ಯಾವಾಗ ನಾವು ದೃಢವಾಗಿ ಮನಸ್ಸನ್ನು ಮಾಡ್ತೇವೆ ಆವಾಗ ನಮ್ಮ ಕಾರ್ಯಗಳಾಗ್ತಾವ. ಯಾಕಂತಂದ್ರೆ ನಾವು ಹುಬ್ಬಳ್ಳಿ ಸಿದ್ಧಾರೂಢರ ನಾಡಿನವರು, ಗರಗದ ಮಡವಾಳಜ್ಜನ ನಾಡಿನವರು, ಆ ಸಂತ ಶಿಶುನಾಳ ಶರೀಫರ ನಾಡಿನವರು. ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಈ ಒಂದು ಸಮಾಜದ ಏಳಿಗೆಗಾಗಿ, ಯಾಕಂತಂದ್ರೆ ಪರಮ ಪೂಜ್ಯರು ಸದಾ ನಿರಂತರವಾಗಿ ಈ ಸಮಾಜದ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಅವರ ಕೈಯನ್ನು ನಾವು ಬಲಪಡಿಸಬೇಕು, ಅವರಿಗೆ ಕೂಡ ನಾವು ಸದಾ ಬೆಂಬಲವಾಗಿರಬೇಕು. ಇವತ್ತು ಪರಮ ಪೂಜ್ಯರ ಉಳಿವಿಯಲ್ಲಿ ಏನು ಸಂಕಲ್ಪವನ್ನು ಮಾಡ್ತಿದ್ದಾರೆ, ಆ ಸಂಕಲ್ಪವನ್ನ ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆ, ಇಡೀ ದೇಶದ ಜನತೆ ಎಲ್ಲರೂ ನಾವು ಸಂಕಲ್ಪವನ್ನು ಮಾಡೋಣ, ಇಷ್ಟಲಿಂಗ ಪೂಜೆಯನ್ನು ಮಾಡೋಣ ಅಂತಕ್ಕಂಥ ಮಾತನ್ನ ಮತ್ತೊಂದು ಸಲ ಹೇಳಿ, ನಾಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಸಭೆಗೆ ಶೋಭೆಯನ್ನು ತರ್ಬೇಕಂತ ಹೇಳಿ ತಮ್ಮೆಲ್ಲರಲ್ಲಿಯೂ ಎಲ್ಲ ಪಂಚಮಸಾಲಿ ಜಿಲ್ಲೆಯ ಹಾಗೂ ಎಲ್ಲ ತಾಲೂಕಾ ಘಟಕದ ಪದಾಧಿಕಾರಿಗಳಿಗೆ ಮತ್ತೊಂದು ಸಲ ನಾನು ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪಂಚಮಸಾಲಿ.